ಈ ಸಮುದಾಯಕ್ಕೆ ನೀನು ಅನ್ಯಾಯ ಮಾಡ್ತಾ ಇದೀಯ, ಸ್ವಾರ್ಥಿ ಇದೆಯಾ, ನೀಚ ನೀನು, ಆಡಳಿತಗಾರರ ಬೂಟ್ ನೆಕ್ಕೋನು ನೀನು ಅಂತ ಬೈದಿದ್ದೀನಿ ಕೆ ಎಚ್ ಮುನಿಯಪ್ಪನಿಗೆ. ಯಾವ ದಲಿತ ಸಂಘಟನೆಯವರು ನನ್ನನ್ನ ಅಡ್ಡಿ ಮಾಡಕ್ ಬರಲಿಲ್ಲ. ನಿನ್ನೆ ಎಚ್ ಸಿ ಮಹದೇವಪ್ಪವ್ರಿಗೆ ಹೇಳಿದ್ವಿ, ಈ ನನ್ನ ಮಾದಿಗ ಸಮುದಾಯಕ್ಕೆ ನೀವು ಅನ್ಯಾಯ ಮಾಡಿ ನಮ್ಮ ಕಾಲೋನಿಗಳಿಗೆ ಬಂದ್ರೆ ನಿಮ್ಮನ್ನು ಒಳಗಡೆ ಪ್ರವೇಶ ಮಾಡಕ್ ಬಿಡಲ್ಲ ಅಂತ ಹೇಳಿದ್ವಿ. ಈಗಾಗಲೇ ಕೆಲವು ದಲಿತ ಸಂಘಟನೆ ಅಂತ ಹೇಳ್ಕೊಂಡವರು ನಮ್ಮ ಸಮುದಾಯದ ಮಹದೇವಪ್ಪನವ್ರ ವಿರುದ್ಧ ಮಾತಾಡಿದ್ರೆ ನಾವು ನಿಮ್ಗೆ ಅಟ್ಯಾಕ್ ಮಾಡ್ತೀವಿ ಅಂತ ಹಲ್ಲೆ ಮಾಡ್ತಾರಂತೆ ನಮ್ಮ ಮೇಲೆ. ಅದಕ್ಕೆ ಕಾಯ್ತಾ ಇದ್ದೀನಿ, ಭಯ ಬಹಳ ಭಯ ಆಗ್ಬಿಟ್ಟದ್ ನನಗೆ, ಅಯ್ಯೋ ಎಲ್ಲೋ ಹೊಡೆದು ಬಿಡ್ತಾರೆ ಅಂತ. ಆ ದಲಿತ ಸಂಘಟನೆಯವ್ರಿಗೆ ಹೇಳ್ತೀನಿ, ನಿಮ್ಮ ತಲೆಯಲ್ಲಿ ಮಿದುಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ರೆ, ಆ ಮಿದುಳಿನ ನರಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ರೆ, ನಾನು ಕೆ ಎಚ್ ಮುನಿಯಪ್ಪನ ಬೈದಾಗ್ಲೂ ಕೂಡ ದಲಿತ ಸಂಘಟನೆಯವ್ರು ರೊಚ್ಚ ಕೇಳಬೇಕಿತ್ತಲ್ಲ. ಯಾಕೆ ಅವ್ನು ದಲಿತ ಅಲ್ವಾ K H Muniyappa? R B Timmapur ದಲಿತ ಅಲ್ವಾ? ಆರ್ ಬಿ ತಿಮ್ಮಾಪುರ್ಗೆ ಏನಂತ ಬೈದೆ? You bloody boot licker ಅಂತ ಬೈದೆ. ಆಡಳಿತಗಾರರ ಬೂಟ್ ನೆಕ್ತಾ ಇದೆಯಾ ನೀನು, ನಮ್ಮ ಸಮುದಾಯ ಕಾಪಾಡ್ತಾ ಇಲ್ಲ ಅಂತ ಬೈದೆ. ನನ್ನ ಸಮುದಾಯಕ್ಕಾಗಿ ನನ್ನ ಮನೆಯ ಒಬ್ಬ ಅಣ್ಣ, ನನ್ನ ತಂದೆ ಸಮಾನ ಅವರು, ಮನೆಯಲ್ಲಿ ಅಪ್ಪನೋ ಅಣ್ಣನೋ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಜವಾಬ್ದಾರಿಯಿಂದ ಇಲ್ಲ, ಮನೆ ಹಾಳು ಮಾಡ್ತಾ ಇದ್ದಾರೆ ಅಂದ್ರೆ ಬೈಯಲ್ವಾ, ಯಾಕೋ ಮನೆಯಲ್ಲಿ ಕೆಲಸ ಮಾಡ್ತಿದ್ಯಾ ಅಂತ. ಹಂಗೆ ನನ್ನ ಅಣ್ಣಂಗೂ ನನ್ನ ತಂದೆ ಸಮಾನಕ್ಕೂ ಬೈದಿದ್ದೀನಿ ನಾನು. ಒಳ್ಳೆ ಕೆಲಸ ಮಾಡಿದ್ರೆ ಹೊಗಳ್ತೀನಿ, ತಲೆ ಮೇಲೆ ಹೊತ್ಕೊಂಡು ಹೋಗ್ತೀನಿ. ಅದೇ ರೀತಿಯ ಅಣ್ಣ ತಮ್ಮ ಭಾವನೆ ಇಟ್ಕೊಂಡು ಎಚ್ ಸಿ ಮಹದೇವಪ್ಪರಿಗೂ ಕೂಡ ನಿನ್ನೆ ನಾನು ವಾರ್ನಿಂಗ್ ಮಾಡಿದ್ದೀನಿ. ವಾರ್ನಿಂಗ್ ಮಾಡಿದ ಕೂಡಲೇ ಈತ ಹೊಲೆಯ ಸಮುದಾಯದ ವಿರುದ್ಧ ಮಾತಾಡ್ತಿದ್ದಾನೆ. ಚಾಲೆಂಜ್ ಮಾಡಿ ಹೇಳ್ತೀನಿ, ನನ್ನ ಗೌರವಾನ್ವಿತ ಹೊಲೆಯ ಸಮುದಾಯ, ಹೊಲೆಯರು ಅಂತಂದ್ರೆ ಹೊಲದ ಒಡೆಯರು ಅಂತ ನಂಬಿರೋದು ನಾನು. ಅವ್ರ ವಿರುದ್ಧ ನಾನು ಮಾತಾಡಿದಂತ ಒಂದೇ ಒಂದು ಪದವನ್ನ ಎಲ್ಲಾರು ತೋರಿಸಿದ್ರೆ ನಾನು ನಿಮಗೆ ಶರಣಾಗ್ತೀನಿ. ಇಲ್ಲ ಅಂತಂದ್ರೆ ನೀವು ಕೇವಲ ಆಡಳಿತಗಾರರನ್ನ ಓಲೈಸುವಂತ ಗುಲಾಮ್ ರಸ್ತೆ, ನೀವು ದಲಿತ ಸಂಘಟನೆ ಹೆಸರುಗಳನ್ನ ಹೇಳೋದಕ್ಕೆ ನಿಮಗೆ ಲಾಯಕ್ಕಿಲ್ಲ ಅಂತ ಹೇಳ್ಬೇಕಾಗ್ತದೆ ಅಷ್ಟೇ. ಅವರು ನಿಮಗೊಂದು ಉದಾಹರಣೆ ಕೊಡ್ತೀನಿ. ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ವಿರುದ್ಧ ಸಾಕಷ್ಟು ಮಾತಾಡಿದ್ದೀನಿ ನಾನು. ಆದ್ರೆ ಯಾವ ಗಾಣಿಗ ಸಮುದಾಯದವರು ಬಂದು ನನ್ನ ಜಾತಿಯವನಿಗೆ ಬೈದೆ ಅಂತ ನಾನು ಇಲ್ಲಿವರೆಗೂ ಕೇಳಲಿಲ್ಲ. ಯಾಕಂದ್ರೆ ಅವರೆಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ, ಆ ವ್ಯಕ್ತಿ ಈ ದೇಶಕ್ಕೆ ಪ್ರಧಾನಿ, ನನ್ನ ಜಾತಿಗಲ್ಲ ಅಂತ. ನಾನು ತುಂಬಾ ಅಭಿಮಾನಿಸುವಂತಹ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಸಾಕಷ್ಟು ಸಾರಿ ಟೀಕೆ ಮಾಡಿದ್ದೀನಿ. ಯಾರಿಗೋಸ್ಕರ? ನನ್ನ ಸ್ವಾರ್ಥಕ್ಕಲ್ಲ, ನನ್ನ ಸಮುದಾಯಕ್ಕೆ ಏನಾದ್ರು ಕೊಡಿ, ನ್ಯಾಯ ಕೊಡಿ ಅಂತ ಸಾಕಷ್ಟು ಸಾರಿ ಟೀಕೆ ಮಾಡಿದ್ದೀನಿ. ಆದ್ರೆ ಯಾವ ಕುರುಬ ಸಮುದಾಯದವರು ಬಂದು ನಮ್ಮ ಜಾತಿಯವ್ರು ಬೈತಾ ಇದ್ದೀರಿ ಅಂತ ನನ್ನ ಕೇಳಲಿಲ್ಲ. ಯಾಕೆಂದ್ರೆ ಆ ಕುರುಬ ಸಮುದಾಯಕ್ಕೆ ಅರಿವಿದೆ, ಮುಖ್ಯಮಂತ್ರಿಗಳವರು ಇಡೀ ರಾಜ್ಯಕ್ಕೆ ಎಲ್ಲಾ ಜಾತಿಯವರಿಗೆ, ನನ್ನ ಜಾತಿಗಲ್ಲ ಅಂತ ಕುರುಬರು ಗೊತ್ತಿದೆ. ಇದನ್ನ ಒಪ್ಕೋಬೇಕು, ಇದನ್ನ ಸ್ವಾಗತ ಮಾಡ್ಬೇಕು. ಆದ್ರೆ ನಾನು ಎಚ್ ಸಿ ಮಹದೇವಪ್ಪನ ಪ್ರಶ್ನೆ ಮಾಡಿದ ಕೂಡಲೇ ಹೊಲೆಯರಿಗೆ ಬೈತಾ ಇದ್ದೀರಾ ಅಂತ ಬರ್ತೀರಾ. ತಲೆ ಏನಿದೆ ನಿಮಗೆ? ಇಷ್ಟಕ್ಕೂ ಎಚ್ ಸಿ ಮಹದೇವಪ್ಪರು ಹೊಲೆಯರಲ್ಲ, ಅವರು ಜಾತಿಗಳಿಂದ ಸಂಕೋಲೆಗಳಿಂದ ಕಳ್ಸ್ಕೊಂಡಿರೋಂಥ ಬೌದ್ಧರು. ಬೌದ್ಧರು ಜಾತಿನೇ ಇಲ್ಲ. ಹೆಂಗಪ್ಪ ಹೊಲೆಯರ್ ಬೈದಂಗಾಯ್ತು ನಾನು? ಅವ್ರು ಬೌದ್ಧರಲ್ವಾ, ಕರೆಕ್ಟ್ ಅಲ್ವಾ?
ಬೌದ್ಧರು ಅಂತ ಹೇಳ್ಕೊತಾರೆ. ಬೌದ್ಧರು ಅನ್ನೋರಿಗೆ ತಾಯಿ ಹೃದಯ ಎರಡು ಪಟ್ಟಿರ್ಬೇಕು, ಹಂಚ್ಕೊಂಡು ತಿನ್ನೋ ಬುದ್ಧಿ ಇರಬೇಕು. ಯಾವ್ದಾದ್ರೂ ಒಂದು ಸಮುದಾಯ ನೋವಿನಲ್ಲಿದೆ ಅಂತಂದ್ರೆ ಅದನ್ನ ಆತ್ಕೊಳ್ಳುವಂತಹ ಮನಸ್ಸಿನ ಸ್ಥಿತಿ ಇರಬೇಕು. ಆದ್ರೆ ಎಚ್ ಸಿ ಮಹದೇವಪ್ಪನಿಗೆ ಏನಿದೆ? ಬ್ಯಾಕ್ಲಾಗ್ ಮೂಲಕ ಎಲ್ಲ ಹುದ್ದೆಗಳನ್ನ ತುಂಬಿಬಿಡೋದು, ಪ್ರಮೋಷನ್ಗಳನ್ನ ತುಂಬಿಬಿಡೋದು, ಹೊಸ ನೇಮಕಾತಿಗಳನ್ನ ಮಾಡ್ಬಿಡೋದು, ಭವತಿ ಭವತಿ ಭಿಕ್ಷೆ ಅಂತ 35 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿರೋ ಈ ಸಮುದಾಯನ ವಂಚನೆ ಮಾಡಕ್ ಹೋಗ್ತಿದಾರಲ್ಲ, ಇದು ನ್ಯಾಯನ?